ಕನ್ನಡದ ಖ್ಯಾತ ಹಿರಿಯ ನಟಿ ಅಂತಲೇ ಹೇಳ್ಬೋದು. ನಟಿ ಮಾನ್ಯ ಮಾನ್ಯ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಮಾನ್ಯ ನಾಯ್ಡು ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ದರ್ಶನ್ ಅವರ ಫೇವರೇಟ್ ನಟಿಯೂ ಕೂಡ ಇವರು ಆಗಿದ್ದರು ಅಂತ ಹೇಳ್ಬೋದು. ಬೆಳ್ಳಿ ಬೆಟ್ಟ, ಶಾಸ್ತ್ರಿ ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ರು. ಇದ್ದಿದ್ದು ಕೆಲವೇ ವರ್ಷಗಳಾದರೂ ಕೂಡ ಸೊ ಬರೋಬ್ಬರಿ ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕೂಡ ಕಾಣಿಸ್ಕೊಂಡ್ರು. ಕೊನೆಗೆ ಇವರು ಅಭಿನಯಿಸಿದಂಥ ಸಿನಿಮಾ ಅಂತಂದರೆ ಅದು ಈ ಪ್ರೀತಿ ಒಂಥರ ಎಂಬ ಸಿನಿಮಾ ಮಾಡಿದ್ರು. ಅದರಲ್ಲೂ ಕಾಂಟ್ರವರ್ಸಿನೂ ಕೂಡ ಆಗಿತ್ತು. ಅವಾಗ ಡ್ರೆಸ್ನ ವಿಚಾರವಾಗಿ ನಿರ್ಮಾಪಕರ ಜೊತೆ ದೊಡ್ಡ ಮಟ್ಟಿಗೆ ಕಿರಿಕಿರಿ ಕೂಡ ಮಾಡಿಕೊಂಡ್ರು. ಅದೇ ಅವರ ಕೊನೆಯ ಸಿನಿಮಾನೂ ಸಹ ಆಗಿ ಹೋಯಿತು ಅಂತ ಹೇಳ್ಬೋದು. ಆ ಸಿನಿಮಾದ ನಂತರ ಸದ್ಯ ಅವರು ಫಾರಿನಲ್ಲಿ ಲಂಡನ್ನಲ್ಲಿ ಹೋಗಿ ಮದುವೆನೂ ಸಹ ಆದರು. ಅವರ ಪತಿ ಕೂಡ ದೊಡ್ಡ ಸಾಫ್ಟ್ವೇರ್ ಟೆಕ್ಕಿ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಲಂಡನಲ್ಲಿ ಈಗ ಮಾನ್ಯ ಅವರು ವಾಸವಾಗಿದ್ದಾರೆ. ಈಗ ಮಗಳು ಕೂಡ ಇದ್ದಾರೆ ಅವರಿಗೆ ಅಂತ ಹೇಳ್ಬೋದು. ಸದ್ಯ ಈಗ ನಲವತ್ತೈದು ವರ್ಷ ವಯಸ್ಸಾಗಿರುವಂಥ ಮಾನ್ಯ ಅವರು ಬರೋಬ್ಬರಿ ಚಿತ್ರರಂಗದಿಂದ ದೂರ ಉಳಿದು ಇಪ್ಪತ್ತು ವರ್ಷಗಳೇ ಕಳೆದು ಹೋಯಿತು ಅಂತ ಹೇಳ್ಬೋದು. ಈಗಲೂ ಕೂಡ ಅವರು ಮಾನ್ಯ ಅವರು ಕನ್ನಡ, ತೆಲುಗು, ತಮಿಳಿನಲ್ಲಿ ಎಲ್ಲದರಲ್ಲೂ ಕೂಡ ಬರ್ತ್ಡೇಗೆ ಅಥವಾ ಹಬ್ಬ ಹರಿದಿನಗಳಲ್ಲಿ ವಿಶ್ ಮಾಡುವಂಥದ್ದನ್ನು ನೀವು ಇನ್ಸ್ಟಾಗ್ರಾಮ್ಗಳಲ್ಲಿ ಕೆಲವೊಂದು ನೋಡಿರ್ತೀರ ಅಂತಲೇ ಹೇಳ್ಬೋದು. ಸದ್ಯ ಸಂಪೂರ್ಣವಾಗಿ ಚಿತ್ರರಂಗ ದೂರ ಅಂತರವನ್ನೇ ಕಾಯ್ದಿರಿಸ್ಕೊಂಡ್ರು. ಸದ್ಯ ಈಗ ಅವ್ರು ಪರ್ಮನೆಂಟಾಗಿ ಅಲ್ಲೇ ಸಿಟಿಸನ್ಶಿಪ್ ತೆಗೆದುಕೊಂಡ್ರು, ಅಲ್ಲೇ ಕೂಡ ಉಳ್ಕೊಂಡ್ರು. ಹೀಗಾಗಿ ನಟಿ ಮಾನ್ಯ ಅವರು ಇನ್ನಿಲ್ಲವಾದ.